ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel Khushi Khushi Kannada vlogs. ಇವತ್ತು ನಾನು ತುಂಬ ರುಚಿಯಾಗಿ ಹಾಗೂ ತುಂಬ ಟೇಸ್ಟಿಯಾದಂತಹ ಮಿಕ್ಸ್ ವೆಜ್ ತರಕಾರಿ ಸಾಂಬಾರು ಯಾವ ಥರ ಮಾಡೋದು ಅಂತ ತೋರಿಸ್ತಿದ್ದೀನಿ. ಇದನ್ನು ನಾವು ಷಷ್ಠಿ ಸಾಂಬಾರು ಅಂತೀವಿ. ಅಂದರೆ ಷಷ್ಠಿ ಹಬ್ಬದಲ್ಲಿ ಮಾಡುವಂತಹ ಈ ಸಾಂಬಾರು ಮಿಕ್ಸ್ ವೆಜ್ ಅಂದರೆ ಒಂದು ಹದಿನೈದರಿಂದ ಇಪ್ಪತ್ತು ವೆರೈಟಿ ಅಷ್ಟು ತರಕಾರಿ, ಏನೇನು ತರಕಾರಿ ಸಿಗುತ್ತೋ ಎಲ್ಲ ತರಕಾರಿನೂ ಒಟ್ಟಿಗೆ ಹಾಕಿ, ಮತ್ತು ಸೊಪ್ಪು ತರಕಾರಿ ಯಾವುದೇ ಸೊಪ್ಪು ತರಕಾರಿ ಎಲ್ಲ ಏನು ಸಿಗುತ್ತೋ ಎಲ್ಲನೂ ಒಟ್ಟಿಗೆ ಹಾಕಿ ಮಾಡುವಂತಹ ಸಾಂಬಾರಿದು. ಬನ್ನಿ ಯಾವ ಥರ ಮಾಡೋಣ ನೋಡಿ. ನಾನು ಯಾವುದೇ ತರಕಾರಿ ತೊಗೊಂಡಿದ್ದೀನಿ ಅಂದರೆ ಬದನೆಕಾಯಿ, ಮೂಲಂಗಿ, ಕ್ಯಾರೆಟು, ಬೀನ್ಸು, ಬೀಟ್ರೋಟು, ಗೆಣಸು, ಮತ್ತು ಇದು ಹಲಸಿನಕಾಯಿ, ನೆಕ್ಸ್ಟು ನುಗ್ಗೆ ಸೊಪ್ಪು, ಬಸಳೆ ಸೊಪ್ಪು, ತೊಂಡೆಕಾಯಿ, ಆಲೂಗೆಡ್ಡೆ, ಮಾ ಇದು ಕೆಸುವಿನ ಗೆಡ್ಡೆ, ಅಂದರೆ ತುಂಬ ವೆರೈಟಿ ಫುಲ್ಲು ಎಷ್ಟು ನಮಗೆ ತರಕಾರಿ ಐಟಮ್ಸ್ ಇದೆಯೋ ಎಲ್ಲ ತರಕಾರಿಲೂ ಒಂದೊಂದು ತರಕಾರಿನ ಹಾಕಿ ಮಾಡುವಂತಹ ಸಾಂಬಾರು. ಕುಂಬಳಕಾಯಿ, ಸೋರೆಕಾಯಿ, ಹೀಗೆ ತುಂಬ ವೆರೈಟಿ ಆದಂತಹ ಫುಲ್ಲು ಎಲ್ಲ ಎಷ್ಟು ನಮಗೆ ವೆರೈಟಿ ಸಿಗುತ್ತೋ ಅಷ್ಟು ವೆರೈಟಿ ಹಾಕಿ ಮಾಡುವಂಥ ಸಾಂಬಾರನ್ನ ಇದನ್ನ ನಾವು ಷಷ್ಠಿ ಸಾಂಬಾರು ಅಂತಲೂ ಹೇಳ್ತಿದ್ದೀವಿ. ಬನ್ನಿ ಯಾವ ಥರ ಮಾಡೋದು ಅಂತ ನೋಡೋಣ. ಇದಕ್ಕೆ ಒಂದು ಕುಕ್ಕರ್ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕಿ, ಅದಕ್ಕೆ ಸಾಸಿವೆ ಹಾಕಿ ಜೀರಿಗೆ ಜೀರಿಗೆ ಹಾಕೋತಾ ಇದ್ದೀನಿ. ಸಾಸಿವೆ ಜೀರಿಗೆ ಸಿಡಿದ ನಂತರ ಸ್ವಲ್ಪ ಕರಿಬೇವನ್ನು ಹಾಕ್ಕೊಳ್ಳೋಣ. ಈಗ ನಾನೊಂದು ಎರಡು ಈರುಳ್ಳಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕೋತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಒಂದು ಐದು ನಿಮಿಷ ಫ್ರೈ ಆದರೆ ಸಾಕು. ತುಂಬ ರುಚಿಯಾಗಿರುತ್ತೆ ಮಾತ್ರ ಸಾಂಬಾರು. ಈ ಥರ ಮಿಕ್ಸ್ ವೆಜ್ಜು ಸಾಂಬಾರು ಎಲ್ಲ ತರಕಾರಿನೂ ಒಳಗೊಂಡಿರುತ್ತೆ, ತುಂಬ ಹೆಲ್ತಿಯಾಗೂ ಇರುತ್ತೆ. ಕ್ಯಾ ಈಗ ನಾನು ಒಂದು ನಾಲ್ಕು ಟೊಮೊಟೊ ತಗೊಂಡಿದ್ದೀನಿ. ಏಕೆಂದರೆ ತರಕಾರಿ ನಾವು ಎಲ್ಲ ಹಾಕಿದ್ರೆ ಜಾಸ್ತಿ ಆಗುತ್ತಲ್ಲ, ಅದಕ್ಕೆ ಸ್ವಲ್ಪ ಅದು ಹುಳಿಯ ಸ್ವಲ್ಪ ಇದ್ದರೆ ಚೆನ್ನಾಗಿರುತ್ತೆ ಸಾಂಬಾರು ಟೇಸ್ಟು. ಈಗ ಈರುಳ್ಳಿ, ಟೊಮೊಟೊ ಮತ್ತು ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಈಗ ನಾನು ಹೇಳಿದ್ನಲ್ಲ ಹೆಚ್ಚಿಟ್ಟು ಹೆಚ್ಚಿಟ್ಕೊಂಡಿರೋಂತಹ ತರಕಾರಿನ ಹಾಕೋತಾ ಇದ್ದೀನಿ. ನೋಡಿ, ಬದನೆಕಾಯಿ, ಹೀರೆಕಾಯಿ, ಮೂಲಂಗಿ, ಬೀನ್ಸು, ಕ್ಯಾರೆಟು, ನೆಕ್ಸ್ಟು ಕುಂಬಳಕಾಯಿ, ಮತ್ತು ಸಿಹಿ ಕುಂಬಳಕ ಪಂಪ್ಕಿನ್ನು, ಬಸಳೆ ಸೊಪ್ಪು, ಹಲಸಿನಕಾಯಿ, ಗೆಣಸು, ಕೆಸುವಿನ ಗೆಡ್ಡೆ, ದಪ್ಪ ಮೆಣಸಿನ್ಕಾಯಿ, ಆಮೇಲೆ ನೆಕ್ಸ್ಟು ಇದು ಬೆಂಡೆಕಾಯಿ, ಬದನೆಕಾಯಿ, ಆಲೂಗೆಡ್ಡೆ. ನಮಗೆ ಎಷ್ಟು ವೆರೈಟಿ ತರಕಾರಿ ಸಿಗುತ್ತೋ ಅಷ್ಟು ವೆರೈಟಿ ತರಕಾರಿನ ಹಾಕ್ಕೋಬೇಕು.
ನೋಡಿ ಈಗ ಎಲ್ಲ ಈಗ ಇದಕ್ಕೆ ನಾವು ಹಸಿ ಕಾಳನ್ನ ಹಾಕೋತಾ ಇದ್ದೀನಿ. ಹಸಿ ಕಾಳು ಅಂದರೆ ಅವರೆಕಾಳು ಮತ್ತು ತೊಗರಿಕಾಳು. ಹಸಿ ಕಾಳು ನೀವು ಯಾವುದೇ ಸಿಕ್ಕಿದ್ರೂ ಹಾಕೋಬೋದು. ಅವರೆಕಾಳು, ತೊಗರಿಕಾಳು, ಇಲ್ಲ ಹತ್ತಿಕಾಳು, ತಡ್ನಿಕಾಳು ಯಾವುದಾದ್ರೂ ಆದ್ರೂ ಆಗುತ್ತೆ, ನಡೆಯುತ್ತೆ. ಇದಕ್ಕೆ ನಾವು ಬೇಳೆ ಎಲ್ಲ ಹಾಕಿ ಮಾಡಲ್ಲ, ಬರೀ ಒಂದು ತರಕಾರಿ ಮತ್ತು ಹಸಿ ಕಾಳು ಅಂದರೆ ಹೊಲದಲ್ಲಿ ಯಾವ್ಯಾವ ನ್ಯಾಚುರಲಾಗಿ ಏನೇನು ಬೆಳೆದಿದೆ ಅವೆಲ್ಲನೂ ಹಾಕಿ ಮಾಡ್ತೀವಿ, ತುಂಬ ಚೆನ್ನಾಗಿರುತ್ತೆ. ನೋಡಿ ಈಗ ಇದಕ್ಕೆ ನಾನು ತೊಗರಿಕಾಳು ಮತ್ತು ಅವರೆಕಾಳು ಅದನ್ನು ಅರ್ಧ ಅರ್ಧ ಕೆ ಜಿ ತಂದಿಟ್ಕೊಂಡಿದ್ದೆ, ಅದನ್ನು ಬಿಡಿಸಿ ಹಾಕ್ಕೊತಾ ಇದ್ದೀನಿ. ಈಗೆಲ್ಲ ತರಕಾರಿ ಆದ ನಂತರ ಈಗ ಇದಕ್ಕೆ ಸ್ವಲ್ಪ ಅರಿಶಿಣ ಪುಡಿ, ಒಂದರಿಂದ ಎರಡು ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೊತಾ ಇದ್ದೀನಿ. ಯಾಕೆಂದರೆ ಕ್ವಾಂಟಿಟಿ ಜಾಸ್ತಿ ಆಗುತ್ತಲ್ಲ, ಅದಕ್ಕೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಾಗಿ ಅರಿಶಿನ ಪುಡಿ ಹಾಕ್ಕೊತಾ ಇದ್ದೀನಿ. ಈಗೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದ್ರ ಮುಂದೆ ಯಾವ ನಾನ್ ವೆಜ್ಜು ನಿಲ್ಲಾಗ್ಬಿಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ sambar. ಮತ್ತು ತುಂಬ ಗಟ್ಟಿಯಾಗೂ ಬರುತ್ತೆ. ಎಲ್ಲ ತರಕಾರಿ ಇರೋದ್ರಿಂದ ತುಂಬ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಮತ್ತು ಈಗ ಇದು ಶೀತದ ಟೈಮಲ್ಲಿ ಈ ಥರ ಎಲ್ಲ ತರಕಾರಿನೂ ತಿಂದರೆ ಇನ್ನೂ ತುಂಬ ಎಲ್ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ನಾವು ಮಸಾಲೆ ರುಬ್ಕೊಂಡು ಬರೋಣ. ಅದಕ್ಕೆ ಒಂದು ಮಿಕ್ಸಿ ಜಾರ್ ಇಟ್ಕೊಂಡು ನಾನು ಫುಲ್ಲು ಒಂದು ಭಾಗ ಅಂದರೆ ಒಂದು ಕಾಯಿ ಫುಲ್ ತೊಗೊಂಡಿದ್ದೀನಿ. ಏಕೆಂದರೆ ಇದು ನಾವು ಬೇಳೆ ಹಾಕಿದ್ರೆ sambar ಗಟ್ಟಿ ಬರುತ್ತೆ, ನಾವು ಬೇಳೆ ಹಾಕಲ್ವಲ್ಲ, ಅದಕ್ಕೆ ಕಾಯಿನ ಸ್ವಲ್ಪ ಜಾಸ್ತಿ ಹಾಕಬೇಕು. ಇದಕ್ಕೆ ಒಂದು ಈರುಳ್ಳಿ ಫುಲ್ಲು, ಒಂದು ಟೊಮೊಟೊ. ನಾನು ಸಾಂಬಾರಿಗೆ ನಾಲ್ಕು ಟೊಮೊಟೊ ಹಾಕ್ಕೊಂಡಿದ್ದೀನಿ, ಇಲ್ಲಿಗೆ ಒಂದು ಟೊಮೊಟೊ. sambar podi ಒಂದು ಎರಡೂವರೆ ಚಮಚದಷ್ಟು ಹಾಕ್ಕೊತಾ ಇದ್ದೀನಿ, ಅಂದರೆ ಧನಿಯಾ ಪೌಡ್ರು ಒಂದು ಎರಡೂವರೆ ಚಮಚದಷ್ಟು ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಖಾರದ ಪುಡಿ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಅಂದರೆ ಕ್ವಾಂಟಿಟಿ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಹಾಕ್ಕೊತಾ ಇದ್ದೀನಿ, ಅಂದರೆ ತರಕಾರಿ ಜಾಸ್ತಿ ಇರೋದ್ರಿಂದ. ಈಗ ಖಾರದ ಪುಡಿ sambar podi ಇದಾಗಿದೆ. ಈಗ ಇದನ್ನು ರುಬ್ಕೊಂಡು ಬರೋಣ. ಕೊತ್ತಂಬರಿ ಸೊಪ್ಪಿದ್ರೆ ಹಾಕೋಬೋದು. ಈಗ ನೋಡಿ ತರಕಾರಿ ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ. ಈಗ ನೀಟಾಗಿ ಇನ್ನೊಂದು ಸತಿ ಮಿಕ್ಸ್ ಕೊಟ್ಟು ನೀವು ಒಂದು ಸತಿ ಟ್ರೈ ಮಾಡಿ ನೋಡಿ. ಈ ಥರ ಎಲ್ಲ ತರಕಾರಿನೂ ಹಾಕಿ ತುಂಬ ರುಚಿಯಾಗಿರುತ್ತೆ. ಈಗ ನಾವು ರುಬ್ಬಿದಂತಹ ತ ಮಸಾಲೆನ ಹಾಕ್ಕೊಳ್ಳೋಣ. ಈಗ ಹಾಕ್ಕೊಂಡು ಒಂದು ರೌಂಡ್ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ನೀಟಾಗಿ Mix ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾವು ಸಾಂಬಾರಿಗೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳೋಣ. ಒಂದು ಐದು ನಿಮಿಷ ಮಸಾಲೆ ಹಾಕಿದ ನಂತರ ಬಿಡಬೇಕು. ಆಗಲೇ ನೀರು ಹಾಕಿದ್ರೆ ಏನಾಗುತ್ತೆ, ಅದು ಮಸಾಲೆ ತರಕಾರಿಗೆಲ್ಲ ಹಿಡಿಯಲ್ಲ. ಒಂದು ಐದು ನಿಮಿಷ ಆದ ನಂತರ ನಾವು ಮಸಾಲೆಯಲ್ಲಿ ಹಾಕಿ ಉಳಿದ ಮಸಾಲೆಗೆ ನೀರು ಹಾಕ್ಕೊಂಡು ಹಾಕೋತಾ ಇದ್ದೀನಿ. ಈಗ ನೀಟಾಗಿ Mix ಮಾಡ್ಕೊಳ್ಳಿ. ಈಗ ನೋಡಿ, ನಾನು ಇದಕ್ಕೆ ನಾವು Mix ತರಕಾರಿ ಹಾಕಿರೋದ್ರಿಂದ ಸ್ವಲ್ಪ ಹುಣಸೆಹಣ್ಣ ಕಲಸಿ ಬಿಡಬೇಕು. ಅದಕ್ಕೆ ನಾನು ಫುಲ್ಲು ಒಂದು ನಿಂಬೆಹಣ್ಣು ಗಾತ್ರದಷ್ಟು ನೋಡಿ ತೋರಿಸ್ತಾ ಇದ್ದೀನಿ, ಹುಣಸೆಹಣ್ಣ ತೊಗೊಂಡಿದ್ದೀನಿ. ಈಗ ಇದರಲ್ಲಿ ರಸ ತೆಗೆದು ಹುಣಸೆಹಣ್ಣು ರಸನ ಮಸಾಲೆ ಒಳಗಡೆ sambar ಒಳಗಡೆ ಹಾಕ್ಕೊಳ್ಳಿ. ಈಗ ಇದು ಇನ್ನೊಂದು ಸತಿ Mix ಮಾಡಿಕೊಂಡು ಚೆನ್ನಾಗಿ ಮ ಹುಣಸೆಹಣ್ಣಿನ ರಸನ ಮತ್ತೆ ಬಿಟ್ಕೋತಾ ಇದ್ದೀನಿ. ನೀಟಾಗಿ ಕಲಿಸ್ಕೊಂಡು ಉಪ್ಪು ಹುಳಿ ಖಾರ ಸೂಪರಾಗಿರುತ್ತೆ sambar. ಮಟನ್ ಸಾರು, ಚಿಕನ್ ಸಾರು ಯಾವುದು ಬೇಡ ಇದ್ರ ಮುಂದೆ. ಮುದ್ದೆ ಮಾಡಿಕೊಂಡು ಈ sambar ಹಾಕ್ಕೊಂಡ್ರೆ ಸಖತ್ತಾಗಿರುತ್ತೆ. ನಾವು ಇದಕ್ಕೆ ಹುಗ್ಗಿಯನ್ನು ಮಾಡ್ತೀವಿ, ಅಂದರೆ ಷಷ್ಠಿ ಹಬ್ಬದ ದಿವಸ ಹುಗ್ಗಿಯನ್ನು ಮಾಡ್ತೀವಿ. ಅದಕ್ಕೂ ತರ್ಕ ಆ ಹುಗ್ಗಿ ಅನ್ನಕ್ಕೂ ತರಕಾರಿ ಸಾಂಬಾರಿಗೂ ತುಂಬ ಚೆನ್ನಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ ನೋಡಿ. ಈಗ ಇದು ನಾನು ಸಾಂಬಾರಿಗೆ ಬೇಕಾಗುವಷ್ಟು ನೀರು ಹಾಕ್ಕೋತಾ ಇದ್ದೀನಿ. ಈಗ ನೀಟಾಗಿ Mix ಮಾಡ್ಕೊಳ್ಳೋಣ. ಈಗೆಲ್ಲ Mix ಮಾಡಿದ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಂದರಿಂದ ಎರಡು ವಿಷಲ್ ಕೂಗಿಸ್ಕೊಂಡ್ರೆ ಸಾಕು, sambar ರೆಡಿಯಾಗುತ್ತೆ. ನೀರು ನಿಮಗೆ ನಿಮಗೆ sambar ಅದು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ. ಈ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು Mix ಮಾಡಿಕೊಂಡು ಈಗ ಲಿಡ್ ಕ್ಲೋಸ್ ಮಾಡಿ ಎರಡು ವಿಷಲ್ ಕೂಗಿಸ್ಕೊತೀನಿ.
ಪ್ಲೀಸ್ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನನ್ನ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಫಸ್ಟೇ ತಲುಪುತ್ತೆ. ಮತ್ತು ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ನೋಡಿ, ಈಗ ಹಾಕ್ಕೊಂಡು ವಿಷಲ್ ತಗ್ ವಿಷಲ್ ಹಾಕ್ಕೊಂಡಿದ್ದೀನಿ. ಈಗ ಎರಡು ವಿಷಲ್ ಆದ ನಂತರ ನಿಮಗೆ ತೋರಿಸ್ತೀನಿ. ಈಗ ಆಗಿದೆ, ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಎಷ್ಟು ತಿಕ್ಕಾಗೂ ಬಂದಿರುತ್ತೆ, ತುಂಬ ರುಚಿಯಾಗಿರುತ್ತೆ. ನೀವು ಯಾವುದಕ್ಕಾದರೂ ಕಾಂಬಿನೇಷನ್ನಾಗಿ ಯೂಸ್ ಮಾಡ್ಬೋದು. ರೊಟ್ಟಿ, ಚಪಾತಿ, ದೋಸೆ ಯಾವುದಕ್ಕಾದರೂ ಯೂಸ್ ಮಾಡ್ಕೊಳ್ಳಿ ನೀವು, ತುಂಬ ಚೆನ್ನಾಗಿರುತ್ತೆ. ಅನ್ನದ ಜೊತೆನೂ ಸೂಪರು, ಮುದ್ದೆ ಜೊತೆ ಅಂತೂ ಇನ್ನೂ ಸೂಪರು. ಒಂದು ಸತಿ ಟ್ರೈ ಮಾಡಿ ನೋಡಿ. ನಾನು ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ಮಿಕ್ಸ್ ವೆಜ್ ತರಕಾರಿ ಸಾಂಬಾರು ರೆಡಿಯಾಗಿದೆ. ಒಂದು ಸತಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ತುಂಬ ಹೆಲ್ತಿಯಾಗೂ ಇರುತ್ತೆ, ತುಂಬ ರುಚಿಯಾಗೂ ಇರುತ್ತೆ. ಒಂದು ಸತಿ ಟ್ರೈ ಮಾಡಿ. Thank you.